ನಮಸ್ಕಾರ ವೀಕ್ಷಕರೇ, ನಾನು Vaibhav Patil. ಇವತ್ತಿನ ಈ ವಿಡಿಯೋದಾಗ ನಾವು Ascending Channel Pattern ಬಗ್ಗೆ ಕಲಿಯೋಣ ನೋಡ್ರಿ. ವೀಕ್ಷಕರೇ, ನೀವೇನ್ರಿ ಈ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿರಿ, ನಿಮ್ಮ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಕೂಡ ಅದು, ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದ್ರೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡನಾಗ ಈ ಚಾನಲ್ ಮ್ಯಾಗ ವಿಡಿಯೋಗಳು ಹಾಕ್ತಾ ಇರ್ತೀನಿ. ನೋಡ್ರಿ ವೀಕ್ಷಕರೇ, ಇದು Ascending channel pattern. Ascending channel pattern ನೀವು ಯೂಸ್ ಮಾಡಿ ಅಪ್ ಸೈಡು ಟ್ರೇಡ್ ತೊಗೋಬೋದು, ಡೌನ್ ಸೈಡು ಟ್ರೇಡ್ ತೊಗೋಬೋದು. ನಾ ಎಲ್ಲಿ ಎಂಟ್ರಿ ತೊಗೊಳೋದು, ಎಷ್ಟು ಸ್ಟಾಪ್ ಲಾಸ್ ತೊಗೊಳೋದು ಎಲ್ಲ ಹೇಳ್ತೀನಿ ನೋಡ್ರಿ. Ascending Channel Pattern ಯಾವಾಗೂ ಹೈಯರ್ ಲೋ ಮತ್ತು ಹೈಯರ್ ಹೈ ಮಾಡ್ಕೊಂತ ಮ್ಯಾ ಹೋಗ್ತಿರ್ತೈತಿ. ಹೈಯರ್ ಹೈ ಮತ್ತು ಹೈಯರ್ ಲೋ ಏನಂತ ನಿಮಗೆ ಗುರ್ತಿರ್ಲಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ನಾಗ ಒಂದು ವಿಡಿಯೋ ಲಿಂಕ್ ಹಾಕೇನಿ ನಾ, how to identify trend, ಆ ವಿಡಿಯೋ ನೋಡ್ರಿ. ಅಂದ್ರೆ ನಿಮಗೆ ತಿಳಿತೈತಿ ಹೈಯರ್ ಹೈ ಮತ್ತು ಹೈಯರ್ ಲೋ ಅಂದ್ರೆ ಏನಂತ ನಿಮಗೆ ಗುರ್ತಾಗ್ತೈತಿ. ವೀಕ್ಷಕರೇ, ನಾ ಹೇಳೇನೇನಿಲ್ರಿ ನಿಮಗೆ, ಹೈಯರ್ ಹೈ ಮತ್ತು ಹೈಯರ್ ಲೋ ಮಾಡ್ಕೊಂತ ಮ್ಯಾಗ ಹೋದ್ರೆ ಒಂದು ಅಪ್ ಟ್ರೆಂಡ್. ಯಾವಾಗೂ ಟ್ರೆಂಡ್ ವಿರುದ್ಧ ಹೋಗ್ಬಾರ್ದು ಅಂತ ಹೇಳೇನಿ ನಾ, ಗುರ್ತೈತ್ರಿ. ಅಪ್ ಟ್ರೆಂಡ್ ಇದ್ರ ಅಪ್ ಸೈಡ್ ದನ ಟ್ರೇಡ್ ತೊಗೋಬೇಕು. ಬಟ್ ನಾವು Ascending Channel Pattern ಯೂಸ್ ಮಾಡಿ ಡೌನ್ ಸೈಡು ಟ್ರೇಡ್ ತೊಗೋಬೋದ, ಅಪ್ ಸೈಡು ತೊಗೋಬೋದ. ಅದು ಹೆಂಗಂತ ನಾ ಈಗ ಹೇಳ್ತೇನೆ ನೋಡ್ರಿ. ನೋಡ್ರಿ ವೀಕ್ಷಕರೇ, ಈಗ ಹೈಯರ್ ಇದು ಫಸ್ಟ್ ನಾವೇನು ತಿಳ್ಕೊಳ್ಳೋಣ, Ascending Channel Pattern ಹೆಂಗೆ ಕಂಡು ಹಿಡಿಯೋದ ಅಂತ ನೋಡ್ರಿ. ನೋಡ್ರಿ, ಒಂದು ಟ್ರೆಂಡ್ ಲೈನ್ ತೋರಿ ಮತ್ತು ನಿಮಗೆ ಎಲ್ರಿ higher high higher high higher high ಕಾಣಿತಂದ್ರ ಅವೆಲ್ಲ ಹೈಯರ್ ಹೈಗಳನ್ನ ಕೂಡಿಸಿ ಹಿಂಗೆ ಒಂದು ಟ್ರೆಂಡ್ ಲೈನ್ ಕೊರೀರಿ. ಮಿನಿಮಮ್ ನಿಮಗೆ ಮೂರರೆ ಹೈಯರ್ ಹೈ ಹೈಯರ್ ಹೈ ಮತ್ತು ಹೈಯರ್ ಲೋ ಹೈಯರ್ ಲೋ ಕಾಣಬೇಕ. ಮಿನಿಮಮ್ ಎರಡ ಒಂದ ಕಾಣ್ರ ಅದಕ್ಕೆ ನಾವು ಕನ್ಸಿಡರ್ ಮಾಡಂಗಿಲ್ಲ ವೀಕ್ಷಕರೇ, ತಿಳಿತ್ರಿ. ಹಿಂಗೆ ಒಂದು ಟ್ರೆಂಡ್ ಲೈನ್ ತೊಗೊಂಡ ಎಲ್ಲ ಮೂರು ಇಲ್ಲಿಕ ನಾಲ್ಕು ಎಷ್ಟಾಗ್ಯಾವ ಅಷ್ಟು ಹೈಯರ್ ಹೈಗಳನ್ನ ಮಾರ್ಕ್ ಮಾಡ್ಕೋರಿ ಹಿಂಗೆ ಕೂಡಿ, ತಿಳಿತ್ರಿ. ಈಗ ನಾ ಇಲ್ಲಿ ಮಾರ್ಕ್ ಮಾಡ್ಕೊಂಡೇನು ನೋಡ್ರಿ, ಇದು ಹಿಂಗ ಮಾರ್ಕ್ ಮಾಡ್ಕೋರಿ. ಆಮ್ಯಾಗ ಎಲ್ಲ ಹೈಯರ್ ಲೋ ಹೈಯರ್ ಲೋಗಳನ್ನ ಕೂಡಿ ಹಿಂಗೆ ಮತ್ತೊಂದು ಟ್ರೆಂಡ್ ಲೈನ್ ಮಾರ್ಕ್ ಮಾಡ್ಕೋರಿ. ನಿಮ್ಗ ಗುರ್ತಾಗ್ತೈತಿ ಇದೊಂದು Ascending Channel Pattern ಐತಂತ ನಿಮಗ್ ಗುರ್ತಾಗ್ತೈತಿ. ತಿಳಿತ್ರಿ ವೀಕ್ಷಕರೇ. ಈ ರೀತಿ ಮಾಡಿ ನೀವು Ascending Channel Pattern ಅನ್ನ ಕಂಡು ಹಿಡಿಬೋದ ಮತ್ತು ನೀವು ಈ ತರ ಟ್ರೆಂಡ್ ಲೈನ್ ಅನ್ನು ಮಾರ್ಕ್ ಮಾಡ್ಕೋಬೋದ. ಈಗ ಟ್ರೇಡ್ ನೋಡ್ರಿ ಹೆಂಗ್ ತೊಗೊಳೋದ ಅಂತ ಹೇಳ್ತೇನೆ. ಈಗ up side, first up side trade ಹೆಂಗ್ ತೊಗೊಳೋದ ಅಂತ ನೋಡೋಣ. ನೋಡ್ರಿ ವೀಕ್ಷಕರೇ, ಒಂದ್ ಅಪ್ ಟ್ರೆಂಡ್ನಾಗ ಇತ್ತ Ascending Channel Pattern ಐತಿ, ಹೈಯರ್ ಹೈ ಮತ್ತು ಹೈಯರ್ ಲೋ ಮಾಡ್ಕೊಂತ ಮ್ಯಾಗ ಹೋತಿತ್ತ, ಒಂದ್ ಅಪ್ ಟ್ರೆಂಡ್ನಾಗ ಇತ್ತ ಅಂದ್ರೆ ನಮಗೆ ಗುರ್ತೈತಿ ಇಲ್ಲಿ ಬಾಯರ್ಸ್ ಫುಲ್ ಸ್ಟ್ರಾಂಗ್ ಇದಾರಂತ. ಅಣ್ಣ, ನಾವ್ ಯಾವಾಗೂ ಟ್ರೆಂಡ್ ಇದ್ದ ಅಪೋಸಿಟ್ ಹೋಗಂಗಿಲ್ರಿ. ಟ್ರೆಂಡ್ ಯಾವ ಕಡೆ ಐತಿ ಆ ಕಡೆನ ಹೋಗೋದ್ ಭಾಳ ಚಲೋ. ನೋಡ್ರಿ, ಈಗ ಹೇಳ್ತೇನೆ ಹೆಂಗ್ ನಾವು ಟ್ರೇಡ್ ತೊಗೊಳೋದಂತ. ನೋಡ್ರಿ ವೀಕ್ಷಕರೇ, ಎಲ್ಲ ಹೈಯರ್ ಹೈಯರ್ ಮಾರ್ಕ್ ಮಾಡ್ಕೊಂಡಿದ್ದು ಒಂದ್ ಟ್ರೆಂಡ್ ಲೈನ್ ನಾವು ಮಾರ್ಕ್ ಮಾಡ್ಕೊಂಡಿದ್ದು ಒಂದ್ ಚಲೋ good bullish Marubozu candle. Bullish Marubozu candle ಅಂದ್ರೆ ಏನ್ ಗೊತ್ತಿಲ್ಲ ಇದ್ರೆ ಅದ್ರದ್ದು ವಿಡಿಯೋ ಡಿಸ್ಕ್ರಿಪ್ಷನ್ ವಿಡಿಯೋ ಲಿಂಕ್ ಐತಿ, ಅದು ನೋಡ್ರಿ. ಚಲೋ ಒಂದ್ ಬುಲ್ಲಿಶ್ ಮಾರುಬೋಜೋ ಕ್ಯಾಂಡಲ್ ಈ ಟ್ರೆಂಡ್ ಲೈನ್ ಐತ್ಲ ರೀ, ಇದು ಹೈಯರ್ ಹೈ ಹೈಯರ್ ಹೈಗಳನ್ನ ಮಾರ್ಕ್ ಮಾಡೇನಿ, ಎಲ್ಲ ಕೂಡಿಸಿ ಹಿಂಗ್ ಮಾರ್ಕ್ ಮಾಡೇನಿಲ್ಲ ರೀ ಟ್ರೆಂಡ್ ಲೈನ್. ಆ ಟ್ರೆಂಡ್ ಲೈನ್ ಅನ್ನ ಚಲೋ ಬುಲ್ಲಿಶ್ ಕ್ಯಾಂಡಲ್ ಬ್ರೇಕ್ ಮಾಡಿತಂದ್ರ ಅಪ್ ಸೈಡ್ ನಾವು ಹತ್ರ ಕ್ಲೋಸಿಂಗ್ ಮ್ಯಾಗ ಬಾಯ್ ಮಾಡ್ತೇವಿ. ಇಲ್ಲಿ ಚಲೋ ಗುಡ್ ಒಂದು ಬುಲ್ಲಿಶ್ ಕ್ಯಾಂಡಲ್ ಇರ್ಬೇಕು ದೊಡ್ಡದ. ಅದ್ರ ಕ್ಲೋಸಿಂಗ್ ನಾವು ಬಾಯ್ ಮಾಡ್ತೇವಿ ಮತ್ತು ಅದ್ರ ಲೋನ ಸ್ಟಾಪ್ ಲಾಸ್ ಹಚ್ತೇವಿ. ತಿಳಿತ್ರಿ ವೀಕ್ಷಕರೇ? ಈಸಿ ಕಾನ್ಸೆಪ್ಟ್ ಐತಿ. ನೀವು ಯಾವಾಗೂ ಹಿಂಗ Ascending Channel Pattern ಆದಾಗ ಅಪ್ ಸೈಡ್ ಟ್ರೇಡ್ ತಗೊಳೋದು ಭಾಳ ಚಲೋ ರೀ. ಯಾಕಂತಂದ್ರ ಅಪ್ ಸೈಡ್ ಟ್ರೇಡ್ ತಗೊಂಡ್ರ ಅಂದ್ರ ನೀವು ಈ ಟ್ರೆಂಡ್ ಗುಡೇನ ಇರ್ತಿರ್ಲ ರೀ. ಯಾವಾಗೂ ನಾ ಹೇಳಲ್ಲ ರೀ ನಿಮ್ಗೆ, trend is your friend. Trend ವಿರುದ್ಧ ಹೋಗ್ಬಾರ್ದ. ಇದು ಹೈಯರ್ ಹೈಯರ್ ಲೋ ಮಾಡ್ಕೊಂಡ್ ಮ್ಯಾಗ ಹೋತೈತಂದ್ರ ಅಪ್ ಟ್ರೆಂಡ್ ಐತಿ. ಅಪ್ ಟ್ರೆಂಡ್ನ್ಯಾಗ ಹಿಂಗ ಬಾಯ್ ಸಿಗ್ನಲ್ ಕೊಟ್ಟಿತ್ತಂದ್ರ, ಹಿಂಗ್ ಚಲೋ ಒಂದ್ ಬುಲ್ಲಿಶ್ ಕ್ಯಾಂಡಲ್ ಬ್ರೇಕ್ ಮಾಡಿ ಟ್ರೆಂಡ್ ಲೈನ್ ಬಾಯ್ ಸಿಗ್ನಲ್ ಕೊಟ್ಟಿತ್ತಂದ್ರ ನಮಗ ಏನ್ ಗುರ್ತಾಗ್ತೈತಿ ಅಂದ್ರ, ಏ ಹೌದಪ್ಪ ಮತ್ ಬಾಯರ್ಸ್ ಫುಲ್ ಇಂಟ್ರೆಸ್ಟ್ ಇದಾರ ಅಂತ ಗುರ್ತಾಗ್ತೈತಿ. ಡೌನ್ ಸೈಡ್ ತಗೋಬಹುದು, ಯಾಕಂದ್ರೆ ಡೌನ್ ಸೈಡ್ ಮಸ್ತ್ ಟ್ರೇಡ್ ಕೊಡ್ತೈತ್ರಿ. ಅದನ್ನ ಹೇಳ್ತೇನೆ ಹೆಂಗ್ ತೊಳೋದಂತ. ತಿಳಿತ್ರಿ? ಈಸಿ ಕಾನ್ಸೆಪ್ಟ್ ಐತ್ರಿ. ಬೈ ಸೈಡ್ ಏನೂ ಇಲ್ಲ, ಇದೊಂದು ಟ್ರೆಂಡ್ ಲೈನ್ ಹಿಂಗ್ ಮಾರ್ಕ್ ಮಾಡ್ಕೊಂಡಿದ್ದಿಲ್ಲ ರೀ. ಒಂದೇ ಟ್ರೆಂಡ್ ಲೈನ್ ಎಲ್ಲ ಹೈಯರ್ ಹೈ ಹೈಯರ್ ಗಳನ್ನ ಮಾರ್ಕ್ ಮಾಡಿ ಆ ಟ್ರೆಂಡ್ ಲೈನ್ ಅನ್ನ ಚಲೋ ಒಂದ್ ಬುಲ್ಲಿಶ್ ಮಾರೋಬುಜೋ ಕ್ಯಾಂಡಲ್, ಚಲೋ ಒಂದ್ green candle, good candle break ಮಾಡಿ ಕ್ಲೋಸಿಂಗ್ ಕೊಡ್ಬೇಕು ಅದ್ರ ಮ್ಯಾಗ. ಅದ್ರ ಹೈ ಮ್ಯಾಗ ನಾವು ಬೈ ಮಾಡ್ತೇವಿ ಮತ್ತ ಅದ ಕ್ಯಾಂಡಲ್ ಲೋನ ಸ್ಟಾಪ್ ಲಾಸ್ ಇಡ್ತೇವಿ. ತಿಳಿತ್ರಿ? ಕ್ವಾಂಟಿಟಿಗಳನ್ನ ನಾ ಕೆಳ ಡಿಸ್ಕ್ರಿಪ್ಷನ್ ರಿಸ್ಕ್ ಮ್ಯಾನೇಜ್ಮೆಂಟ್ ಅಂತ ವಿಡಿಯೋ ಹಾಕೇನಿ, ಆ ವಿಡಿಯೋ ನೋಡ್ರಿ. ಆ ವಿಡಿಯೋ ಪ್ರಕಾರ ನೀವು ಕ್ವಾಂಟಿಟಿಗಳನ್ನ ಬೈ ಮಾಡ್ರಿ. ತಿಳಿತ್ರಿ ವೀಕ್ಷಕರೇ? ಈಗ ಬರ್ರಿ ನಾವು ಡೌನ್ ಸೈಡ್ ಟ್ರೇಡ್ ಹೆಂಗ್ ತೊಳೋದಂತ ಹೇಳ್ತೇನೆ ನೋಡ್ರಿ. ಡೌನ್ ಸೈಡ್ ಟ್ರೇಡ್ ಹೆಂಗ್ ತೊಳೋದಂತ ನೋಡ್ರಿ. ಈಗ ಇಲ್ಲಿ ರೆಸಿಸ್ಟೆನ್ಸ್ ತಗೊಂತ ಮಾರ್ಕೆಟ್ ಕೆಳಗ್ ಬಂತ ಬಿತ್ತ ಬೀಳಾನ ಇದ್ ಎಲ್ಲ ಹೈಯರ್ ಲೋ ಹೈಯರ್ ಲೋಗಳನ್ನ ಮಾರ್ಕ್ ಮಾಡ್ಕೊಂಡು ಈ ಟ್ರೆಂಡ್ ಲೈನ್ ಮಾರ್ಕ್ ಮಾಡಿಲ್ಲ ರೀ. ಇದು ಟ್ರೆಂಡ್ ಲೈನ್ 2 ಅಂತ ಇಡೋನು ಹೆಸರು, ಇದು ಟ್ರೆಂಡ್ ಲೈನ್ 1 ಇಡೋನು. ಈ ಟ್ರೆಂಡ್ ಲೈನ್ 2 ಹಿಂಗ್ ಮಾರ್ಕ್ ಮಾಡ್ಕೊಂಡಿಲ್ಲ ರೀ. ಆ ಟ್ರೆಂಡ್ ಲೈನ್ 2ಗ ಚಲೋ ಒಂದ್ ಬೇರಿಶ್ ಮಾರೋಬುಜೋ ಕ್ಯಾಂಡಲ್ ಬ್ರೇಕ್ ಮಾಡ್ಬೇಕು ಆ ಟ್ರೆಂಡ್ ಲೈನ್ 2ಗ. ತಿಳಿತ್ರಿ? ಚಲೋ ಬೇರಿಶ್ ಮಾರೋಬುಜೋ ಕ್ಯಾಂಡಲ್ ಬ್ರೇಕ್ ಮಾಡಿ ಕ್ಲೋಸಿಂಗ್ ಕೊಡ್ಬೇಕು ಆ ಟ್ರೆಂಡ್ ಲೈನ್ ಕೆಳಗ. ತಿಳಿತ್ರಿ? ಕ್ಲೋಸಿಂಗ್ ಕೊಡೋಣ ನಾವು ಅಲ್ಲಿ ಎಂಟ್ರಿ ತೊಗೊಳಂಗಿಲ್ಲ. ಈಗ ಅಪ್ ಸೈಡ್ ಅಂದ್ರೆ ಕ್ಲೋಸಿಂಗ್ ಕೊಟ್ಟಿತ್ತಂದ್ರೆ ಎಂಟ್ರಿ ತಗೋನಿ, ಖರೆ ಡೌನ್ ಸೈಡ್ ನಾವು ಎಂಟ್ರಿ ತೊಗೊಳಂಗಿಲ್ಲ. ಯಾಕಂದ್ರೆ ಡೌನ್ ಇದು ಮೊದ್ಲು ಅಪ್ ಟ್ರೆಂಡ್ನಾಗ ಐತಿ, ಆ ಥರ ಡೌನ್ ಸೈಡ್ ಟ್ರೇಡ್ ಬಂದೈತಂದ್ರೆ ನಾವು ಸ್ವಲ್ಪ ಕನ್ಫರ್ಮೇಶನ್ ವೇಟ್ ಮಾಡೋದು. ಅದೇನ್ ಕನ್ಫರ್ಮೇಶನ್ ಅಂತಂದ್ರೆ ಯಾವ ಕ್ಯಾಂಡಲ್ ಆ ಟ್ರೆಂಡ್ ಲೈನ್ ಬ್ರೇಕ್ ಮಾಡಿರ್ತೈತಲ್ಲ ರೀ ಇದು, ಆ candle the previous higher low ಇಲ್ಲ ಐತಿ ನೋಡ್ರಿ, ಪ್ರೀವಿಯಸ್ ಹೈಯರ್ ಲೋ. ಆ ಪ್ರೀವಿಯಸ್ ಹೈಯರ್ ಲೋಗನ್ನು ಹಿಂಗ ಒಂದ ಹಾರಿಜಾಂಟಲ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋದು. ನಮಗೆ ಈ ಟ್ರೆಂಡ್ ಲೈನ್ ಕೂಡ ಈ ಪ್ರೀವಿಯಸ್ ಹೈಯರ್ ಲೋ ಸದ್ಯಕ್ಕೆ ಅದು ಬ್ರೇಕ್ ಆಗ್ಬೇಕು, ಪ್ರೀವಿಯಸ್ ಹೈಯರ್ ಲೋನು ಬ್ರೇಕ್ ಆಗ್ಬೇಕು. ತಿಳಿತ್ರಿ? ಈಗ ಟ್ರೆಂಡ್ ಲೈನ್ ಬ್ರೇಕ್ ಆತ ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್ ಏನಂತಂದ್ರ ಯಾವ ಕ್ಯಾಂಡಲ್ ಬ್ರೇಕ್ ಮಾಡಿರ್ತೈತಲ್ಲ ರೀ ಟ್ರೆಂಡ್ ಲೈನ್, ಹತ್ತಿರದ ಪ್ರೀವಿಯಸ್ ಹೈಯರ್ ಲೋನು ಬ್ರೇಕ್ ಆಗ್ಬೇಕು, ಅದು ಚಲೋ ಗುಡ್ ಕ್ಯಾಂಡಲ್ಲೇ. ಎರಡನೂ ಬ್ರೇಕ್ ಅದು ಅಂದ್ರ ನಾವು ಈಗ ಈ ಕ್ಯಾಂಡಲ್ ಟ್ರೆಂಡ್ ಲೈನ್ ಬ್ರೇಕ್ ಮಾಡಿತ್ತ, ನೆಕ್ಸ್ಟ್ ಕ್ಯಾಂಡಲ್ ನಮಗ ಪ್ರೀವಿಯಸ್ ಹೈಯರ್ ಲೋನು ಬ್ರೇಕ್ ಮಾಡಿತ್ತ ಮತ್ತು ಚಲೋ ಕ್ಲೋಸಿಂಗ್ ಕೊಡ್ಬೇಕ್ರಿ ವೀಕ್ಷಕರೇ. ಕ್ಲೋಸಿಂಗ್ ಕೊಡೋಣ ನಾವು ಎಂಟ್ರಿ ತಗೋತೇವಿ. ಚಲೋ ಬೇರಿಶ್ ಮಾರೋಬುಜೋ ಕ್ಯಾಂಡಲ್ ಪ್ರೀವಿಯಸ್ ಹೈಯರ್ ಲೋನ ಬ್ರೇಕ್ ಮಾಡಿ ಕ್ಲೋಸಿಂಗ್ ಕೊಡೋಣ ನಾವು ಈ ಕ್ಯಾಂಡಲ್ದ ಕ್ಲೋಸಿಂಗ್ ಮ್ಯಾಗ ನಾವು ಇಲ್ಲಿ ಎಂಟ್ರಿ ತಗೋತೇವಿ, ಇಲ್ಲಿ ಬಾಯ್ ಮಾಡ್ತೇವಿ.
ಮತ್ತು ಸ್ಟಾಪ್ ಲಾಸ್ ಯಾವ candle previous higher low break ಮಾಡ್ತೈತ್ಲ ರೀ, ಆ ಕ್ಯಾಂಡಲ್ ಹೈನು ಸ್ಟಾಪ್ ಲಾಸ್ ಇಡ್ಬೋದಾ. ಇಲ್ಲಿಕ್ರೆ ಯಾವ ಕ್ಯಾಂಡಲ್ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಮಾಡಿರ್ತೈತ್ಲ ಆ ಕ್ಯಾಂಡಲ್ ಹೈನು ಸ್ಟಾಪ್ ಲಾಸ್ ಇಡ್ಬೋದ. ಇಲ್ಲಿಕ್ರ ಒಂದ ಸಲೇನ ನೋಡ್ರಿ, ಈಗ ಇದ ಪ್ರೀವಿಯಸ್ ಹೈಯರ್ ಲೋ ತಿಳ್ಕೊರಿ. ಒಂದ ಸಲೇನ ಚಲೋ ಬೇರಿಶ್ ಮಾರುಬುಜೋ ಕ್ಯಾಂಡಲ್ ಎರಡೂನು ಬ್ರೇಕ್ ಮಾಡಿತ್ತಂದ್ರ ನಡೀತೈತ್ರಿ. ಖರೆ ಏನ್ ಮಾಡ್ಬೇಕ್ರಿ, ಎರಡು ಬ್ರೇಕ್ ಮಾಡಿ ಕ್ಲೋಸಿಂಗ್ ಕೊಡ್ಬೇಕ್ರಿ. ಈಗ ಹಿಂಗೆ ಚಲೋ ಟ್ರೆಂಡ್ ಲೈನು ಬ್ರೇಕ್ ಮಾಡಿ ಪ್ರೀವಿಯಸ್ ಹೈಯರ್ ಲೋನು ಬ್ರೇಕ್ ಮಾಡಿ ಅಂತಂತ ಕ್ಲೋಸಿಂಗು ಕೊಟ್ಟಿತ್ತಂದ್ರ ಅದ ಕ್ಯಾಂಡಲ್ಕನ ಬಾಯ್ ಮಾಡ್ರಿ ಕ್ಲೋಸಿಂಗ್ ಮ್ಯಾಗ, ಮತ್ತು ಅದ ಕ್ಯಾಂಡಲ್ದನ ಹೈಯ ಸ್ಟಾಪ್ ಲಾಸ್ ಇಡ್ರಿ. ತಿಳಿತ್ರಿ ವೀಕ್ಷಕರೇ, ಈಸಿ ಕಾನ್ಸೆಪ್ಟ್ ಐತಿ. ನಾ ಈಗ ಚಾರ್ಟ್ನಾಗ ಹೋಗಿ ತೋರಿಸ್ತೇನೆ ನಿಮಗೆ ಪ್ರಾಕ್ಟಿಕಲಿ, ಅಂದ್ರೆ ನಿಮಗೆ ಕರೆಕ್ಟ್ ಗುರ್ತಾಗ್ತೈತಿ. ಇಷ್ಟೇ ಈಸಿ ಐತ್ರಿ, ತಿಳಿತ್ರಿ. ಬಾಯ್ ಸೈಡ್ ಟ್ರೇಡ್ ಅಂತಂದ್ರೆ ಡೈರೆಕ್ಟ್ ಇದು ಒಂದೇ ಟ್ರೆಂಡ್ ಲೈನ್ ಬ್ರೇಕ್ ಆತಂದ್ರೆ ಡೈರೆಕ್ಟ್ ಅದ ಕ್ಯಾಂಡಲ್ ಕ್ಲೋಸಿಂಗ್ ಮೇಲೆ ಎಂಟ್ರಿ ತೊಗೊಳೋದು ಅಥವಾ ಸ್ಟಾಪ್ ಲಾಸ್ ಇಡೋದು. ಖರೆ ಡೌನ್ ಸೈಡ್ ಟ್ರೇಡ್ ತೊಗೋಬೇಕಂದ್ರೆ ಟ್ರೆಂಡ್ ಲೈನು ಬ್ರೇಕ್ ಆಗ್ಬೇಕಾ, ಒಂದನೇ ಪಾಯಿಂಟ್ ಎರಡನೇ ಪಾಯಿಂಟ್ ಯಾವ ಕ್ಯಾಂಡಲ್ ಟ್ರೆಂಡ್ ಲೈನ್ ಬ್ರೇಕ್ ಮಾಡಿರ್ತೈತಲ್ಲ ರೀ ಅದ್ರದ ಪ್ರೀವಿಯಸ್ ಹೈಯರ್ ಲೋನು ಬ್ರೇಕ್ ಆಗ್ಬೇಕು, ಅದು ಎರಡನೇ ಪಾಯಿಂಟ್. ತಿಳಿದ್ರಿ ವೀಕ್ಷಕರೇ? ಬ್ರೇಕ್ ಮಾಡಿ ಕ್ಲೋಸಿಂಗ್ ಕೊಡೋಣ ಎಂಟ್ರಿ ತೊಗೋಬೇಕು. ಒಂದೊಂದ್ಸಲ ಕ್ಲೋಸಿಂಗ್ ಕೊಡಂಗಿಲ್ಲ, ಅವ ಮೊದ್ಲ ನೀವು ಎಂಟ್ರಿ ತೊಗೊಂಡ್ರೆ ಒಂದೊಂದ್ಸಲ ಏನಾಗ್ತೈತೆ ಅಂದ್ರೆ ಹಿಂಗೆ ಕ್ಯಾಂಡಲ್ ಫಾರ್ಮ್ ಆಗ್ತಿರ್ತೈತಿ, ಖರೆ ಎಂಡಿಗೆ ಮಾರ್ಕೆಟ್ ಬಂದ್ ಆಗೋ ತನಕ ಹಿಂಗೆ ವಿಕ್ ಫಾರ್ಮ್ ಮಾಡಿ ಒಂಥರ ಹ್ಯಾಮರ್ ಕ್ಯಾಂಡಲ್ ಗತ್ಲೆ ಮಾಡಿಬಿಡ್ತೈತಿ. ಈಗ ನಿಮಗೆ ಹಿಂಗೆ ಕೆಳಗೆ ಬಂದು ಹಿಂಗೆ ಹ್ಯಾಮರ್ ಕ್ಯಾಂಡಲ್ ಅನ್ನ ಫಾರ್ಮ್ ಮಾಡಿತ್ತಂದ್ರೆ ನಿಮಗೆ ಏನು ಗೊತ್ತಾಗ್ತೈತೆ ಅಂದ್ರೆ ಈ ಟ್ರೆಂಡ್ ಮತ್ತು ಕಂಟಿನ್ಯೂನ ಐತಿ, ಅಪ್ ಸೈಡ್ ಡೌನ್ ಸೈಡ್ ಇಲ್ಲ ಅಂತ ನಿಮ್ಗೆ ಗೊತ್ತಾಗ್ತೈತಿ. ನಾನು ಪ್ರೀವಿಯಸ್ ಹೈಯರ್ ಲೋ ಬ್ರೇಕ್ ಮಾಡಿ ಕ್ಲೋಸಿಂಗ್ ಕೊಟ್ಟೈತಂದ್ರೆ ನಮಗೆ ಕನ್ಫರ್ಮೇಷನ್ ಆಗ್ತೈತ್ರಿ, ಹೌದಪ್ಪ ಈ ಟ್ರೆಂಡ್ ಚೇಂಜ್ ಆತ, ಅಪ್ ಟ್ರೆಂಡ್ ಇತ್ತ ಖರೆ ಮತ್ತು ಡೌನ್ ಟ್ರೆಂಡ್ ಆತ ಅಂತ ನಮ್ಗೆ ಗೊತ್ತಾಗ್ತೈತಿ. ತಿಳಿತ್ರಿ ವೀಕ್ಷಕರೇ? ಈಗ ಬರ್ರಿ ಚಾರ್ಟ್ನ್ಯಾಗ ಹೋಗಿ ನೋಡೋಣ Ascending Channel Pattern ನಮಗೆ ಚಾರ್ಟ್ನ್ಯಾಗ ಪ್ರಾಕ್ಟಿಕಲಿ ಹೆಂಗೆ ಕಾಣ್ತೈತಿ ಮತ್ತು ನಾವು ಹೆಂಗೆ ಟ್ರೇಡ್ ತೊಗೊಳೋದು ಅಲ್ಲಿ ಎಲ್ಲ ಹೇಳ್ತೇನೆ ನಾ ಕರೆಕ್ಟ್. ನೋಡ್ರಿ ವೀಕ್ಷಕರೇ, ಈಗ ನಾ ನಿಫ್ಟಿದ ಚಾರ್ಟ್ ಓಪನ್ ಮಾಡೇನಿ ಒನ್ ಡೇ ಟೈಮ್ ಫ್ರೇಮ್ ಮ್ಯಾಗ. ಈಗ ಇಲ್ಲಿ ನೋಡೋಣ ನಾವು Ascending Channel Pattern ನಮಗೆ ಸಿಗ್ತೈತೇನಂತ. ನೋಡ್ರಿ ಇಲ್ಲೇ ಸಿಕ್ಕಿತ್ತ Ascending Channel Pattern. ನೋಡ್ರಿ ಇದ ಹೈಯರ್ ಲೋ ಹೈಯರ್ ಲೋಗಳನ್ನ ಮಾರ್ಕ್ ಮಾಡ್ಕೊಳ್ಳೋದು ಈ ತರ. ಈಗ higher low higher low mark ಮಾಡ್ಕೊಂಡಿಲ್ಲ ರೀ. ಈಗ ಮತ್ತೇನ್ ಮಾಡೋದಂದ್ರ ಮತ್ತೊಂದು ಟ್ರೆಂಡ್ ಲೈನ್ ತಗೊಂಡು ಎಲ್ಲ ಹೈಯರ್ ಹೈ ಹೈಯರ್ ಹೈಗಳನ್ನ ಮಾರ್ಕ್ ಮಾಡ್ಕೊಳ್ಳೋದ ನೋಡ್ರಿ ಈ ತರ. ಇನ್ ನೋಡ್ರಿ ಇಲ್ಲಿ ಒಂದ್ ಆತ್ಲ ರೀ Ascending Channel Pattern. ಈಗ ಏನ್ ಮಾಡೋದಂತ ಹೇಳಿಲ್ಲ ರೀ ನಾ Ascending Channel Pattern ಆಗಾನ ಈಗ ಅಪ್ ಸೈಡ್ ಟ್ರೇಡ್ ತಗೋಬೇಕಂದ್ರೆ ನೋಡ್ರಿ ಇಲ್ಲಿ ಅಪ್ ಸೈಡ್ ಟ್ರೇಡ್ ಸಿಕ್ಕೈತ್ ನಮಗ. ನೋಡ್ರಿ ಇಲ್ಲಿ ಒಂದ ಚಲೋ ಗ್ರೀನ್ ಮಾರೋಬುಜೋ ಕ್ಯಾಂಡಲ್ ಇದ ಟ್ರೆಂಡ್ ಲೈನ್ ಅನ್ನ ಬ್ರೇಕ್ ಮಾಡೈತಿ. ಗಪ್ರಿ ನಿಮಗ್ ಜೂಮ್ ಮಾಡಿ ತೋರಿಸ್ತೇನೆ ಅಂದ್ರೆ ಕರೆಕ್ಟ್ ಐತೈತಿ. ನೋಡ್ರಿ ಇದ ಟ್ರೆಂಡ್ ಲೈನ್ ಬ್ರೇಕ್ ಮಾಡೈತಿ. ಈಗ ನಾವು ಎಂಟ್ರಿ ಯಾವಾಗ ತೊಗೊಳೋದಂದ್ರೆ ಇದು ಕ್ಯಾಂಡಲ್ ಕ್ಲೋಸಿಂಗ್ ಆಗಾನ ಇಲ್ಲಿ ಎಂಟ್ರಿ ತಗೋತೇವ್ರಿ ನಾವು. ಇಲ್ಲಿ ಬಾಯ್ ಮಾಡೋನು ಮತ್ತ ಸ್ಟಾಪ್ ಲಾಸ್ ಅದ ಕ್ಯಾಂಡಲ್ದ ಲೋನ ಸ್ಟಾಪ್ ಲಾಸ್ ಇಡೋನು. ತಿಳಿತ್ರಿ? ಟಾರ್ಗೆಟ್ 1:1 ತಗೋಬೋದ. ಅಂದ್ರೆ ಎಷ್ಟು ಸ್ಟಾಪ್ ಲಾಸ್ ಐತಿ ಹತ್ತರದ, ಅಂದ್ರೆ 10 ರೂಪಾಯಿ ಸ್ಟಾಪ್ ಲಾಸ್ ಇದ್ರೆ ಮ್ಯಾಗ 10 ರೂಪಾಯಿ ಟಾರ್ಗೆಟ್ ತಗೋಬೋದ. ಇಲ್ಲಿಕ ನೆಕ್ಸ್ಟ್ ರೆಸಿಸ್ಟೆನ್ಸ್ ಬರುತ್ತಕ ಯಾವ ರಿವರ್ಸಲ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಬರುತ್ತಕ ನೀವು ಈ ಟ್ರೇಡ್ನಾಗ ಇರ್ಬೋದ. ತಿಳಿತ್ರಿ ವೀಕ್ಷಕರೇ?
ಹೆಂಗೆ ತೊಗೊಳದ ಅಪ್ ಸೈಡ್ ಟ್ರೇಡ. ಈಗ ಬರ್ರಿ ಡೌನ್ ಸೈಡ್ ಟ್ರೇಡ್ ನಮಗೆ ಸಿಗ್ತೈತೆ ಏನಂತ ನೋಡೋಣ. ಮತ್ತು ಕ್ವಾಂಟಿಟಿಗಳನ್ನ ನಾ ಕೆಳಗೆ ಡಿಸ್ಕ್ರಿಪ್ಷನ್ ವಿಡಿಯೋ ಲಿಂಕ್ ಹಾಕೇನಿಲ್ಲ ರೀ, ರಿಸ್ಕ್ ಮ್ಯಾನೇಜ್ಮೆಂಟ್ ಅಂತ, ಆ ವಿಡಿಯೋ ನೋಡ್ರಿ. ನೋಡ್ರಿ ವೀಕ್ಷಕರೇ, ಇಲ್ಲಿ ಸಿಕ್ಕಿತ್ ನಮಗ ಮತ್ತೊಂದು Ascending Channel Pattern. ನೀವು ಇಲ್ಲಿಯೂ ನೋಡ್ರಿ ಕರೆಕ್ಟಾ ಸೇಮ್ ಆಗೈತಿ ನೋಡ್ರಿ. ಎಲ್ಲ ಲೋವರ್ ಲೋ ಲೋವರ್ ಲೋಗಳನ್ನ ಮಾರ್ಕ್ ಮಾಡ್ಕೊಳ್ಳೋದು ಈ ಥರ. ನೋಡ್ರಿ ಇಲ್ಲಿ ಎಷ್ಟಿದಾವ ಲೋವರ್ ಲೋ, ಇಲ್ಲಿ ಒಂದೈತಿ, ಇಲ್ಲಿ ಒಂದೈತಿ, ಮೂರ್ ನಾಲ್ಕು, ನಾಲ್ಕು ಲೋವರ್ ಲೋ ಅದಾವ, ಮಾರ್ಕ್ ಮಾಡ್ಕೋರಿ. ಮಿನಿಮಮ್ ನಾ ಹೇಳಲ್ಲ ರೀ ನಿಮಗ ಮೂರರೇ ಲೋವರ್ ಲೋಗಳ ಇರಬೇಕರಿ. ಮೂರ್ಕಿಂತ ಕಮ್ಮಿ ಇದ್ದು ಅಂದ್ರೆ ನಾವು ಅದು ಕನ್ಸಿಡರ್ ಮಾಡಂಗಿಲ್ಲ Channel Pattern ಅಂತ, Ascending Channel Pattern ಅಂತ ತಿಳಿತ್ರಿ. ಈಗ ನೋಡ್ರಿ ಅಪ್ ಸೈಡು ಮಾರ್ಕ್ ಮಾಡ್ಕೊಳ್ಳೋಣ. ನೋಡ್ರಿ ಅಪ್ ಸೈಡು ಮೂರ್ ಇದಾವ ಹೈಯರ್ ಹೈ ಮಾರ್ಕ್ ಮಾಡ್ಕೊಂಡು ಈಗ ಏನ್ ಮಾಡೋದಂತಂದ್ರ ನೋಡ್ರಿ ನಾ ಹೇಳ್ತೇನೆ ನೋಡ್ರಿ, ಇದ ಚಲೋ ಬೇರಿಶ್ ಕ್ಯಾಂಡಲ್, ಬೇರಿಶ್ ಮಾರುಬುಜೋ ಚಲೋ ದೊಡ್ಡದು ಮಾರುಬುಜೋ ಕ್ಯಾಂಡಲ್ ಐತಿ ನೋಡ್ರಿ. ಇಲ್ಲಿ ಕ್ಲೋಸಿಂಗ್ ಕೊಡ್ಬೇಕಂದೇನಿ, ಇದು ಕ್ಲೋಸಿಂಗ್ ಕೊಟ್ಟೈತಿ. ನೀವು ತಪ್ಪಿ ನೋಡ್ರಿ ಹತ್ರ ಪ್ರೀವಿಯಸ್ ಕ್ಯಾಂಡಲ್ ನೋಡ್ರಿ, ಇದು ಗ್ರೀನ್ ಕಲರ್ದು ಇದು ಹ್ಯಾಮರ್ ಕ್ಯಾಂಡಲ್ ಆಗೈತಿ. ನೀವು ಇದು ಕ್ಲೋಸಿಂಗ್ ಆಗೋಕಿನ್ ಮೊದ್ಲನ ಬಾಯ್ ಮಾಡ್ರ ಇಲ್ಲಿ ಬಾಯ್ ಮಾಡ್ಬಿಡ್ತೀರಿ ನೀವು. ಇಲ್ಲಿ ಈ ಥರದ ಲೋಗ ಬಾಯ್ ಮಾಡಾನ ಮಾರ್ಕೆಟ್ ಮತ್ತೆ ಮ್ಯಾಗ ಹೋಗೈತಿ ನೋಡ್ರಿ, ಚಲೋ ಹ್ಯಾಮರ್ ಕ್ಯಾಂಡಲ್ ಮಾಡೈತಿ. ನಾ ಏನ್ ಹೇಳೇನ್ರಿ, ಫಸ್ಟ್ ಯಾವಾಗೂ ಕ್ಯಾಂಡಲ್ ಕ್ಲೋಸಿಂಗ್ ಕೊಡ್ಬೇಕು ನೋಡ್ರಿ. ಕ್ಯಾಂಡಲ್ ಕ್ಲೋಸಿಂಗ್ ಕೊಟ್ಟಿತ್ತಂದ್ರ ನಿಮಗೆ ಇಲ್ಲಿ ಕನ್ಫರ್ಮೇಶನ್ ಸಿಕ್ಕಿತ್ಲಾ ರೀ, ಅಷ್ಟ್ ಗಡ್ಬಡಿ ಮಾಡೋದಿಲ್ರಿ. ಚಲೋ ಕ್ಲೋಸಿಂಗ್ ಕೊಡೋಣ ನೀವು ಎಂಟ್ರಿ ತೊಗೋಬೇಕ್ರಿ. ನೋಡ್ರಿ ನಾ ಏನ್ ಹೇಳೀನಿ, ಡೌನ್ ಸೈಡ್ ಟ್ರೇಡ್ ತೊಗೋಬೇಕಂದ್ರ ಒಂದನೇ ಪಾಯಿಂಟ್ ಟ್ರೆಂಡ್ ಲೈನ್ ಅನ್ನ ಚಲೋ ಬೇರಿಶ್ ಕ್ಯಾಂಡಲ್ ಬ್ರೇಕ್ ಮಾಡ್ಬೇಕು. ನೋಡ್ರಿ ಇಲ್ಲಿ ಒಂದನೇದ ಭಾಳ ದಪ್ಪ ಆತೇನ್ ಇದ್ ಲೈನ್. ಈಗ ನೋಡ್ರಿ ಒಂದನೇ ಪಾಯಿಂಟ್ ನೋಡ್ರಿ ಫುಲ್ಫಿಲ್ ಆಗೈತಿ, ಚಲೋ ಬೇರಿಶ್ ಕ್ಯಾಂಡಲ್ ಟ್ರೆಂಡ್ ಲೈನ್ ಅನ್ನ ಬ್ರೇಕ್ ಮಾಡೈತಿ, ಒಂದನೇ ಪಾಯಿಂಟ್ ಆತ. ಎರಡನೇ ಪಾಯಿಂಟ್ ಏನ್ ಹೇಳೇನ್ರಿ, ಪ್ರೀವಿಯಸ್ ಲೋವರ್ ಹೈ ನೋಡ್ರಿ, ಪ್ರೀವಿಯಸ್ ಲೋವರ್ ಹೈ ಇದ ನೋಡ್ರಿ. ಇಲ್ಲಿ ಮಾರ್ಕೆಟ್ ಹಿಂಗ್ ಹೋತ್, ಹಿಂಗ್ ಬಂತ್, ಹಿಂಗ್ ಹೋತ್. ನೀವು ಇದು ವಿಕ್ಕನ್ನು ಕನ್ಸಿಡರ್ ಮಾಡ್ಬೋದು. ಇಲ್ಲಿ ಹ್ಯಾಮರ್ದ ವಿಕ್ ಕನ್ಸಿಡರ್ ಮಾಡ್ರೆ ಅದ್ರ ನೆಕ್ಸ್ಟ್ ಕ್ಯಾಂಡಲ್ನಾಗ ನೀವು ಟ್ರೇಡ್ ತೊಗೋಬೇಕಾಗ್ತೈತಿ. ಸೊ ಪ್ಲೇಟ್ ಎಂಟ್ರಿ ಸಿಗ್ತೈತಿ, ಕರೆ ಕನ್ಫರ್ಮೇಶನ್ ಸಿಗ್ತೈತಿ, ಅದು ಚಲೋ ಬಿಡ್ರಿ. ನೋಡ್ರಿ ಮತ್ತೆ ಇಲ್ಲಿ ಟ್ರೆಂಡ್ ಲೈನ್ ಬ್ರೇಕ್ ಮಾಡೈತಿ ಕ್ಯಾಂಡಲ್, ಈ ಕ್ಯಾಂಡಲ್ ಅದ್ರ ಲೋವರ್ ಹೈ ಬ್ರೇಕ್ ಮಾಡಿತ್ತು. ಈ ಕ್ಯಾಂಡಲ್ ಕ್ಲೋಸಿಂಗ್ ಮ್ಯಾಗ ಇಲ್ಲಿ ಎಂಟ್ರಿ ತೊಗೊಳೋದು ನೋಡ್ರಿ. ಇಲ್ಲಿ ಬಾಯ್ ಮಾಡೋದ ಮತ್ತು ಸ್ಟಾಪ್ ಲಾಸ್ ಅದ ಕ್ಯಾಂಡಲ್ದನ ಹೈನು ಸ್ಟಾಪ್ ಲಾಸ್ ಇಡ್ಬೋದಾ, ಇಲ್ಲಿಕ ಯಾವ ಕ್ಯಾಂಡಲ್ ಟ್ರೆಂಡ್ ಲೈನ್ ಬ್ರೇಕ್ ಮಾಡೈತೆ ಆ ಕ್ಯಾಂಡಲ್ದ ಹೈಯನ್ನು ಸ್ಟಾಪ್ ಲಾಸ್ ಇಡ್ಬೋದು. ನೀವು according to your risk management ನೀವು ಯಾವುದು ಸ್ಟಾಪ್ ಲಾಸ್ ಇಡ್ಬೋದು. ತಿಳಿತ್ರಿ ವೀಕ್ಷಕರೇ. ಈ ವಿಡಿಯೋ ಇಷ್ಟೇ ಇತ್ತ. ಈ ವಿಡಿಯೋ ನಿಮಗೆ ತಿಳಿಲಿಲ್ಲ ಅಂದ್ರೆ ಮತ್ತೊಂದ್ಸಲ ರಿಪೀಟ್ ನೋಡ್ರಿ, ಅಂದ್ರೆ ನಿಮಗೆ ಕರೆಕ್ಟ್ ತಿಳಿತೈತಿ.
ಮತ್ ವೀಕ್ಷಕರೇ, ಟ್ರೇಡಿಂಗ್ ವ್ಯೂನಾಗ ಹೋಗಿ ನೀವು ಇದು ಬ್ಯಾಕ್ ಟೆಸ್ಟಿಂಗ್ ಮಾಡ್ರಿ ಈ ಸ್ಟ್ರಾಟಜಿ, ಅಂದ್ರ ನಿಮಗ್ ಕರೆಕ್ಟ್ ತಿಳಿತೈತಿ.
ಹೆಂಗ ಇದು Channel Pattern ಅನ್ನ ಯೂಸ್ ಮಾಡೋದಂತ. ಮತ್ ವೀಕ್ಷಕರೇ ನಾ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ ನಾ ಇನ್ನ ಭಾಳ ಇದಾವ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಮತ್ ಭಾಳ ಇಂಡಿಕೇಟರ್ಗಳ ಬಗ್ಗೆ ಅದು ಕನ್ನಡ ಹೇಳಾವಿದ್ದೇನೆ. ಅಣ್ಣ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ ವೀಕ್ಷಕರೇ ಈ ವಿಡಿಯೋ ಚಲೋ ಅನಿಷ್ಟ ವಿಡಿಯೋಗೆ ಲೈಕ್ ಮಾಡ್ರಿ. ಧನ್ಯವಾದಗಳು.